ವೀಕ್ಷಕರೇ ನಮಸ್ಕಾರ. ನಿಮ್ಮೆಲ್ಲರಿಗೂ ಇಂದು ಹೊಸ ವರ್ಷ ಅಥವಾ ಯುಗಾದಿಯ ತುಂಬು ಹೃದಯದ ಹಾರ್ದಿಕ ಶುಭಾಶಯಗಳು. ನಿಮ್ಮೆಲ್ಲರಿಗೂ ಆ ಪರಮಾತ್ಮ ಸುಖ ಸಮೃದ್ಧಿ ಯಶಸ್ಸನ್ನು ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಳ್ತಾ ಈ ವಿಡಿಯೋವನ್ನು ಶುರು ಮಾಡೋಣ. ಇವತ್ತು ನಾವು ಕಟಕ ರಾಶಿ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ. ಗುರು ಮೇಷರಾಶಿಯಲ್ಲಿ ಈ ಜೂನ್ ಇಪ್ಪತ್ತೊಂಬತ್ತರವರೆಗೆ ಇದ್ದು ಭರಣಿ ನಕ್ಷತ್ರದಲ್ಲಿ ಗೋಚಾರ ಮಾಡ್ತಾ ಇದೆ. ಇದೇ ಶುಕ್ರ ಚತುರ ಹಾಗೂ ಏಕಾದಶ ಭಾವದ ಸ್ವಾಮಿ. ನಂತರ ಏಪ್ರಿಲ್ ಹದಿನೇಳಕ್ಕೆ ಕೃತಿಕಾ ನಕ್ಷತ್ರ ಗೋಚಾರ ಮಾಡುತ್ತೆ. ಕೃತಿಕಾ ನಕ್ಷತ್ರ ಸ್ವಾಮಿ ಸೂರ್ಯ. ಈ ನಕ್ಷತ್ರದ ಸ್ವಾಮಿ ಸೂರ್ಯ ಆಗಿರೋದ್ರಿಂದ ಇದು ದ್ವಿತೀಯ ಭಾವದ ಸ್ವಾಮಿ. ನಂತರ ಜೂನ್ ಇಪ್ಪತ್ತೊಂಬತ್ತಕ್ಕೆ ವೃಷಭ ರಾಶಿಗೆ ಅಂದರೆ ಶುಕ್ರನ ರಾಶಿಗೆ ಅದು ಗೋಚಾರ ಮಾಡುತ್ತೆ. ಹಾಗೆ ರೋಹಿಣಿ ನಕ್ಷತ್ರದಲ್ಲಿ ಗೋಚಾರ ಮಾಡುತ್ತೆ. ರೋಹಿಣಿ ನಕ್ಷತ್ರ ಬಂದ್ಬಿಟ್ಟು ಚಂದ್ರ ನಕ್ಷತ್ರ, ಹಾಗೆ ಚಂದ್ರ ಬಂದ್ಬಿಟ್ಟು ಲಗ್ನ ಭಾವದ ಸ್ವಾಮಿ. ಅಂದರೆ ಗುರು ಈ ವರ್ಷ ಮೇಷರಾಶಿಯಲ್ಲಿ ಹಾಗೂ ವೃಷಭ ರಾಶಿಯಲ್ಲಿ ಗೋಚಾರ ಮಾಡುವಂಥದ್ದು. ಹಾಗೆ ಶನಿ ಕುಂಭರಾಶಿಯ ಮೇಲೆ ಗೋಚಾರ ಮಾಡ್ತಾ ಇದೆ. ಕುಂಭರಾಶಿ ಹಾಗೂ ಮಕರ ರಾಶಿ ಶನಿ ರಾಶಿ, ಇದು ಪೂರ್ವಭಾದ್ರ ನಕ್ಷತ್ರದಲ್ಲಿ ಗೋಚಾರ ಮಾಡ್ತಾ ಇದೆ. ಸಪ್ತಮ ಹಾಗೂ ಅಷ್ಟಮ ಭಾವಕ್ಕೆ ಇದು ಸ್ವಾಮಿ. ನಂತರ ರಾಹು ಬಂದ್ಬಿಟ್ಟು ಮೀನರಾಶಿಯಲ್ಲಿ ಹಾಗೂ ಕೇತು ಕನ್ಯಾ ರಾಶಿಯಲ್ಲಿ ಗೋಚಾರ ಮಾಡ್ತಾ ಇರುವಂಥದ್ದು. ಈ ವರ್ಷ ಯಾರಾದರೂ ರಿಯಲ್ ಎಸ್ಟೇಟ್ನಲ್ಲಿ ಇನ್ವೆಸ್ಟ್ ಮಾಡಬೇಕು ಅಂದ್ಕೊಂಡಿದ್ರೆ ಅಂಥವ್ರಿಗೆ ಇದು ಒಳ್ಳೆ ಸಮಯ. ರಿಯಲ್ ಎಸ್ಟೇಟ್ನಲ್ಲಿ ಒಳ್ಳೆಯ ಲಾಭ ಪಡೆಯಲು ಈ ಸಮಯ ತುಂಬ ಚೆನ್ನಾಗಿದೆ. ಜಾಬ್ನಲ್ಲಿ ಇದ್ರೆ ಅಂಥವ್ರಿಗೆ ಈ ವರ್ಷ ಪ್ರಮೋಷನ್ ಮತ್ತೆ ಹೆಸರಲ್ಲಿ ಬರೀ ಲಾಲಿಪಾಪ್ ಸಿಗುತ್ತೆ ವಿನಃ ಪ್ರಮೋಷನ್ ಸಿಗುವಂಥ ಯೋಗ ಸ್ವಲ್ಪ ಕಡಿಮೆ. ವಾಹನ ಕೊಳ್ಳುವಂಥ ಯೋಗ ಇದೆ. ದೂರದ ಪ್ರಯಾಣಕ್ಕೆ ಒಳ್ಳೆ ಸಮಯ ಇದೆ. ಹಾಗೆ ವಿದೇಶ ಯಾತ್ರೆ ಯಾರಾದರೂ ಹೋಗ್ಬೇಕು ಅಂದ್ಕೊಂಡಿದ್ರೆ ಅವ್ರಿಗೂ ಒಳ್ಳೆಯ ಸಮಯ ಬಂದಿರುತ್ತೆ. ಈ ವರ್ಷ ಗುರು ಹಾಗೂ ಶನಿ ನಿಮಗೆ ಅಪಘಾತದ ಯೋಗವನ್ನು ಸಹ ತಂದುಕೊಡ್ತಾ ಇದೆ. ಆದಷ್ಟು ಈ ರಾಶಿಯವರು ದಯವಿಟ್ಟು ತುಂಬ ಹುಷಾರಾಗಿರಿ. ಈ ವರ್ಷ ನಿಮಗೆ ತುಂಬ ಕಠಿಣವಾದ, ಕಷ್ಟಕರವಾದ ಹಾಗೂ ನೋವಿನಿಂದ ಕೂಡಿರುವಂಥ ಸಮಯನೂ ಸಹ ಬರ್ತಾ ಇದೆ. ಆದಷ್ಟು ನೀವು ಹುಷಾರಾಗಿ ಇರಬೇಕು. ಇಲ್ಲಿ ಕೆಲವೊಂದು ಉಪಾಯಗಳನ್ನು ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಈ ಉಪಾಯಗಳನ್ನು ನೀವು ಮರೆಯದೆ ನಿಷ್ಠೆಯಿಂದ ಮಾಡಿದ್ದೇ ಆಯ್ತಲ್ಲಿ ಆ ಪರಮಾತ್ಮ ಕೃಪೆಯಿಂದ ನಿಮಗೆ ಒಳ್ಳೆಯ ಫಲವನ್ನು ನೋಡ್ಬೋದು. ನಿಮ್ಮ ಮನೆಯ ಸೌತ್ ವೆಸ್ಟ್ ಅಂದರೆ ಪಶ್ಚಿಮ ನೈಋತ್ಯ, ಇದನ್ನು ವಾಸ್ತುದೋಷದಿಂದ ಮುಕ್ತವಾಗಿ ಇರಬೇಕು. ಇದರಿಂದ ನಿಮ್ಮ ತಂದೆ ಜೊತೆಗೆ ಸಂಬಂಧ ಕೆಡುತ್ತೆ. ಮನೆಯಲ್ಲಿರುವವರ ಮಧ್ಯೆ ರಿಲೇಶನ್ಶಿಪ್ಪು ಸಹ ಹಾಳಾಗ್ತಾ ಹೋಗುತ್ತೆ. ಆದುದರಿಂದ ಈ ಭಾಗದಲ್ಲಿ ಕಿಚನ್ ಆಗಲಿ ಅಥವಾ ಟಾಯ್ಲೆಟ್ ಆಗಲಿ ಬರಬಾರದು ಒಂದು. ಎರಡನೇದು ಬಂದ್ಬಿಟ್ಟು ನಿಮ್ಮ ಮನೆಯ ಸೌತ್ ಈಸ್ಟ್ ಅಂದರೆ ಆಗ್ನೇಯ. ನಾನು ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಸೌತ್ ಈಸ್ಟ್ ಆಗ್ನೇಯ, ಪೂರ್ವ ಮತ್ತು ದಕ್ಷಿಣದ ಮಧ್ಯೆ ಬರುವಂಥ ಒಂದು ಭಾಗ. ಈ ಭಾಗದಲ್ಲಿ ಯಾವುದೇ ಕಾರಣಕ್ಕೂ ಜಲತತ್ವದಿಂದ ಮುಕ್ತವಾಗಿರ್ಬೇಕು ಈ ಏರಿಯಾ. ಇಲ್ಲ ಅಂತಂದರೆ ಇದಕ್ಕೆ ಸಂಬಂಧಪಟ್ಟಂಥ ಸಮಸ್ಯೆಗಳು ಅಂತಂದರೆ ಆಕ್ಸಿಡೆಂಟ್ ಆಗುವಂಥದ್ದು, ಅಪಘಾತಗಳಾಗುವಂಥದ್ದು, ದುಡ್ಡು ಬ್ಲ್ಯಾಕೇಜ್ ಆಗುವಂಥದ್ದು, ಇನ್ನೂ ಕೆಲವೊಂದು ಸಮಸ್ಯೆಗಳನ್ನು ನೀವು ಎದುರಿಸಬೇಕಾಗತ್ತೆ. ನಿಮ್ಮ ಮನೆಯ ಉತ್ತರ ಭಾಗ ವಾಸ್ತುದೋಷದಿಂದ ಮುಕ್ತವಾಗಿರ್ಬೇಕು. ಇಲ್ಲ ಅಂದರೆ ನಿಮ್ಮ ವಿದೇಶ ಯಾತ್ರೆಗೆ ತೊಂದರೆ ಅದನ್ನು ತಂದುಕೊಡುತ್ತೆ. ಯಾರಾದರೂ ಪ್ಲ್ಯಾನ್ ಮಾಡಿದ್ರೆ ನಾನು ಬೇರೆ ಕಡೆ ಹೋಗಬೇಕು, ಫಾರಿನ್ ಟೂರ್ ಮಾಡಬೇಕು ಅಂದರೆ ಅಂಥವ್ರಿಗಿದು ಪ್ರಾಬ್ಲಮನ್ನು ತಂದುಕೊಡುತ್ತೆ. ಜೊತೆಗೆ ಶಿವನ ಪೂಜೆ ಅಥವಾ ಧ್ಯಾನ ತುಂಬ ಅಗತ್ಯ. ನಿತ್ಯ ಶಿವಲಿಂಗಕ್ಕೆ ಕ್ಷೀರಾಭಿಷೇಕ ಮಾಡಿ, ಇದರಿಂದ ನಿಮಗೆ ಬರುವಂಥ ಕಷ್ಟಗಳು ಸಹ ಕಡಿಮೆ ಆಗುತ್ತೆ. ಜೊತೆಗೆ ಮಹಾಮೃತ್ಯುಂಜಯ ಮಂತ್ರವನ್ನು ನಾರ್ತ್ ಈಸ್ಟಲ್ಲಿ ಅಂದರೆ ಈಶಾನ್ಯದಲ್ಲಿ ಕುಳಿತು ಜಪಿಸೋದ್ರಿಂದ ಅಪಘಾತ, ಕಷ್ಟ ಹಾಗೂ ಅಕಾಲ ಮೃತ್ಯುವಿನಿಂದ ರಕ್ಷಣೆಯೂ ಸಹ ಸಿಗುತ್ತೆ. ಕೆಲವರು ಉಚ್ಚಾರಣೆ ಮಾಡಬೇಕಾದ್ರೆ ಮಹಾಮೃತ್ಯುಂಜಯ ಮಂತ್ರವನ್ನು ಕೆಲವೊಂದು ಕಡೆ ತಪ್ಪು ಮಾಡ್ತಾರೆ. ನಾನು ಹೇಳೋದನ್ನು ಸರಿಯಾಗಿ ಕೇಳಿ ಇದೇ ಥರ ಉಚ್ಚಾರಣೆಯನ್ನು ಮಾಡಿ. ಓಂ ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರಿಕಮಿವ ಬಂಧನಾನ್ ಮೃತ್ಯೋರ್ಮೋಕ್ಷೀಯ ಮಾಮೃತಾತ್. ನಾನೇನು ಹೇಳ್ತೀನಿ ಅಂತಂದರೆ, ಈ ಮಂತ್ರದಲ್ಲಿ ಕೆಲವೊಂದು ಕಡೆ ಅಂದರೆ ಬಂಧನಾನ್ ಅನ್ನೋದನ್ನು ಬಂಧನಾತ್ ಅಂತಾರೆ, ಮೃತ್ಯೋರ್ಮೋಕ್ಷೀಯ ಅನ್ನೋದನ್ನು ಮೃತ್ಯೋರ್ಮುಕ್ಷಿ ಯಮಾಮೃತಾತ್ ಅಂತಾರೆ. ಇದರ ಅರ್ಥ ತುಂಬ ಬೇರೆ ಆಗೋಗುತ್ತೆ. ಇದ್ರ ಬಗ್ಗೆ ನಾನು ಯಾವತ್ತಾದ್ರೂ ಒಂದು ದಿವಸ ಒಂದು ವಿಡಿಯೋವನ್ನು ಮಾಡ್ತೀನಿ, ಮಹಾಮೃತ್ಯುಂಜಯ ಮಂತ್ರದಲ್ಲಿ ಎಲ್ಲೆಲ್ಲಿ ತಪ್ಪು ಮಾಡ್ತಾರೆ ಅಂತ. ದಯವಿಟ್ಟು ನಾನು ಹೇಳಿದ್ದನ್ನು ಮತ್ತೆ ಗಮನವಿಟ್ಟು ಕೇಳಿ ಈ ಮಂತ್ರವನ್ನು ಸರಿಯಾಗಿ ಉಚ್ಚಾರಣೆಯನ್ನು ಮಾಡೋದ್ರಿಂದ ಈ ರಾಶಿಯವರಿಗೆ ಬರುವಂತಹ ಸಮಸ್ಯೆಗಳೆಲ್ಲ ಹೇಳಿದ್ದೆ, ಆ ಎಲ್ಲ ಸಮಸ್ಯೆಗಳಿಂದ ನಿಮಗೆ ಉಪಾಯಗಳು ಸಿಕ್ಕೇ ಸಿಗುತ್ತೆ. ಇಲ್ಲಿ ಇನ್ನೊಂದು ಪ್ರಶ್ನೆ ಹುಟ್ಟಾಗುತ್ತೆ, ಈ ಮಂತ್ರವನ್ನು ನಿತ್ಯ ಎಷ್ಟು ಜಪಿಸಬೇಕು ಅಂತೇಳಿ. ಅದು ನಿಮ್ಮ ಶ್ರದ್ಧೆ ಮತ್ತು ಭಕ್ತಿಗೆ ಸಂಬಂಧಪಟ್ಟಿತ್ತು. ಆದ್ರೂ ನಾನು ನಿಮಗೆ ನಿತ್ಯ ಕನಿಷ್ಠ ಅಂದ್ರೂ ಇಪ್ಪತ್ತೊಂದು ಸಾರಿನಾದ್ರೂ ಅಟ್ಲೀಸ್ಟ್ ಒಂದು ಮಾಲ ಅಂದರೆ ನೂರ ಎಂಟು ಸಾರಿ ಆದ್ರೂ ಜಪ ಮಾಡೋದ್ರಿಂದ ತುಂಬ ಅನುಕೂಲ ಆಗಿಕೊಡುತ್ತೆ. ಇದರಿಂದ ನಿಮ್ಮ ಮನೆಯ ಒಂದು ಸಕಾರಾತ್ಮಕ ಶಕ್ತಿ ಜಾಸ್ತಿ ಆಗ್ತಾ ಹೋಗುತ್ತೆ. ಮನೆಯಲ್ಲಿ ಗಲಾಟೆಗಳು, ಜಗಳಗಳು, ಹಾಗೆ ನಿಮಗೆ ಅಕಾಲ ಮೃತ್ಯುವಿನ ಯಾವುದಾದ್ರೂ ಯೋಗಗಳಿದ್ದರೆ ಅದು ಕಡಿಮೆ ಆಗುತ್ತೆ, ಆಕ್ಸಿಡೆಂಟ್ಗಳು ಕಡಿಮೆ ಆಗ್ತಾ ಹೋಗುತ್ತೆ. ಇದನ್ನು ಮರೆಯದೆ ಮಾಡಿ. ಇಲ್ಲಿಗೆ ಈ ವಿಡಿಯೋನ ಮುಗಿಸುವಂಥ ಸಮಯ ಬಂದಿದೆ. ಮುಂದಿನ ವಿಡಿಯೋದಲ್ಲಿ ಈ ಸಂವತ್ಸರದ ಸಿಂಹ ರಾಶಿಗೆ ಯಾವ ಫಲನ ತಂದುಕೊಡುತ್ತೆ ಅನ್ನೋದನ್ನು ನೋಡೋಣ. ಅಲ್ಲಿವರೆಗೆ ನಮಸ್ಕಾರ.